ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಅಷ್ಟಾವಕ್ರ ಗೀತೆಯ 7ನೇ ಅಧ್ಯಾಯದ ಶ್ಲೋಕ ಪಠಣದೊಂದಿಗೆ ಸಂಕ್ಷಿಪ್ತ ಅರ್ಥ ಶ್ರವಣಕ್ಕೆ ಸ್ವಾಗತ.
ಅಥ ಸಪ್ತಮೋಧ್ಯಾಯಃ. ಜನಕ ಉವಾಚ ಮಯ್ಯನಂತ ಮಹಾಂಬೋಧೌ ವಿಶ್ವಪೋತ ಇತಸ್ತತಃ ಭ್ರಮತಿ ಸ್ವಾಂತವಾತೇನ ಮಮಾಸ್ತ್ಯಃ ಸಹಿಷ್ಣುತಾ.
ಜನಕ ಮಹಾರಾಜನು ಹೇಳುತ್ತಿರುವನು, ನಾನೆಂಬ ಅನಂತ ಮಹಾಂಬುಧಿಯಲ್ಲಿ ವಿಶ್ವವೆಂಬ ನಾವೇ ಸ್ವಭಾವವೆಂಬ ಗಾಳಿ ಬೀಸಿದತ್ತ ಚಲಿಸುತ್ತಿರುವುದು. ನಾನು ಇದಕ್ಕಾಗಿ ಸಹನೆಗೆಡುವುದಿಲ್ಲ.
ಮಯ್ಯನಂತ ಮಹಾಂಬೋಧೌ ಜಗದ್ವೀಚಿಃ ಸ್ವಭಾವತಃ ಉದೇತು ವಾಸ್ತಮಾಯಾತು ನ ಮೇ ವೃದ್ಧಿರ್ನ ಚಕ್ಷತಿಃ.
ನಾನೆಂಬ ಮಹಾಂಬುಧಿಯಲ್ಲಿ ಜಗತ್ತೆಂಬ ಪ್ರಪಂಚ ಅಲೆಯಂತೆ ಸ್ವಭಾವತಃ ಎದ್ದು ಬೀಳುತ್ತಿರುತ್ತದೆ. ಇದರಿಂದ ನಾನು ಹಿಗ್ಗುವುದೂ ಇಲ್ಲ, ಕುಗ್ಗುವುದೂ ಇಲ್ಲ.
ಮಯ್ಯನಂತ ಮಹಾಂಬೋಧೌ ವಿಶ್ವಂ ನಾಮ ವಿಕಲ್ಪನಾ ಅತಿಶಾಂತೋ ನಿರಾಕಾರ ಏತದೇವಾಹಮಾಸ್ಥಿತಃ.
ನಾನೆಂಬ ಮಹಾಂಬುಧಿಯಲ್ಲಿ ವಿಶ್ವವೆಂಬ ವಿಕಲ್ಪವಿದೆ. ನಾನು ಅತಿ ಶಾಂತನಾಗಿರುವೆನು, ನಿರಾಕಾರನಾಗಿರುವೆನು, ನಾನು ಇಲ್ಲೇ ನೆಲೆಸಿರುವೆನು.
ನಾತ್ಮಾ ಭಾವೇಶು ನೋ ಭಾವಸ್ತತ್ರಾನಂತೆ ನಿರಂಜನೆ ಇತ್ಯಸಕ್ತೋ ಸ್ಪೃಹಃ ಶಾಂತ ಏತದೇವಾಹಮಾಸ್ಥಿತಃ.
ಆತ್ಮ ವಸ್ತುವಿನಲ್ಲಿ ಇಲ್ಲ, ಅಥವಾ ವಸ್ತು ನಿರಂಜನವಾದ ಅನಂತವಾದ ಆತ್ಮನಲ್ಲಿ ಇಲ್ಲ. ಆತ್ಮ ಆಸಕ್ತಿ ಇಲ್ಲದೆ, ಆಸೆ ಇಲ್ಲದೆ ಶಾಂತವಾಗಿದೆ. ನಾನು ಇದರಲ್ಲಿ ನೆಲೆಸಿರುವೆನು.
ಅಹೋ ಚಿನ್ಮಾತ್ರಮೇವಾಹಮಿಂದ್ರಜಾಲೋಪಮಂ ಜಗತ್ ಅತೋ ಮಮ ಕಥಂ ಕುತ್ರ ಹೇಯೋಪಾದೇಯ ಕಲ್ಪನಾ.
ಓ, ನಾನೇ ಚಿನ್ಮಾತ್ರ, ಜಗತ್ ಇಂದ್ರಜಾಲದಂತೆ. ಆದ ಕಾರಣ ಇದನ್ನು ಸ್ವೀಕರಿಸುವುದಾಗಲಿ ತಿರಸ್ಕರಿಸುವುದಾಗಲಿ ಎಲ್ಲಿದೆ?
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.